ಏನಂತೀರಿ ಶಾಮಣ್ಣರ, ಯಾವಾಗ ಬಂದ್ರಿ ಊರಿಂದ?
ಓ ಸೀನಪ್ಪರು, ಬರ್ರಿ ಬರ್ರಿ, ಕೂಡ ಬರ್ರಿ ಈ ಕಡೆ. ನಿನ್ನೆ ಬಂದೀವಿ ಬರ್ರಿ ಊರಿಂದ.
ಅದೇಂತೀನ್ರಿ, ನೀವು ಊರಿಗೆ ಹೋದಾಗಿಂದ ಗಣಪತಿ ಗುಡಿ ಕಟ್ಟಿ ಖಾಲಿ ಖಾಲಿ ಅನ್ಸಕತ್ತದಪ್ಪ, ನಮ್ಗೆ ಟೈಮ್ ಪಾಸ್ ಆಗೋಲಾಗಿತ್ತು, ಅದಕ್ಕೆ ನೋಡೋದ್ರೈತಂತ ಬಂದೆ.
ಏನು ಮಾಡಿದ್ರಿ, ರಾಶಿ ಇತ್ತಲ್ಲ ಊರಾಗ, ಒಂದೆರಡು ದಿನದಾಗ ಮುಗಿಸಿ ಬರ್ಬೇಕಂತ ಹೋದೆ, ಅದು ಆಗ್ಲಿಲ್ಲ ರೀ, 8 ದಿನ ಹಿಡೀತು ನೋಡ್ರಿ.
ಈ ಸಲ ಬೆಳೆ ಭಾರಿ ಬಂದಿರ್ಬೇಕು, ಹತ್ತಿ ತೊಗರಿ ನಿಮ್ಮ ಹೊಲನೂ ಭಾಳ.
ಹ್ಞೂ, ಚಲೋ ಬಂದಾವ ಬಿಡ್ರಿ, ಎರಡು ಚಲೋ ಆಗ್ಯಾವ, ಹತ್ತಿ ತೊಗರಿ ಎರಡು ಚಲೋ ಬಂದಾವ. ಆಳ್ಗೊಳ್ದ ಭಾಳ ಡಿಮ್ಯಾಂಡ್ ಬಿಡ್ರಿ. ಜಲ್ದಿ ಮುಗ್ಸ್ಕೊಂಡು ಬಂದ್ರೆ ಆಯ್ತಪ್ಪ, ಒಮ್ಮೆ ಕರ್ಕೊಂಬ ಆಳುಗಳ್ನ ಅಂದ್ರೆ ಕುಲಕರ್ಣ್ಯಾರ ನೀವೇನು ವಿಚಾರ ಮಾಡ್ಬೇಡ್ರಿ, ನಾಳೆಗೆ ಒಂದು 30-40 ಮಂದಿನ ಒಮ್ಮೆ ಕರ್ಕೊಂಬಂದ್ಬಿಡ್ತೀನಿ ರೀ ಅನ್ನೋ. ಮರುದಿವ್ಸ 5 ಮಂದಿ ಬಂದ್ಬಿಡೋರು. ಯಾಕಪ್ಪ ಹಿಂಗ್ಯಾಕೆ ಮಾಡಿದೆ ಅಂದ್ರೆ, ಏ ಅಲ್ಲಿ ಹೋದ್ರಿ ಈ ಕಡೆ ಹೋದ್ರಿ ಅಂತೇಳಿ ಬರೀ ಇದೇ ನಾವ ಹೇಳವ. ಹಂಗಾಗಿ ಭಾಳ ದಿನ ಹಿಡಿತು ರಾಶಿ.
ಹೌದೌದ್ರಿ, ಈಗ ಎಲ್ಲ ಕಡೆ ಕೆಲಸ ಮಾಡೋರ್ದು ಭಾಳ ಡಿಮ್ಯಾಂಡ್ ಅದ ಬಿಡ್ರಿ. ಅಂದಂಗೆ ನಿಮ್ಮ ಹುಡುಗ ಕನೆ ನೋಡಕ್ಕೆ ಹೋಗ್ತಿದ್ರಲ್ರಿ, ಏನಾಯ್ತು?
ಹೌದ್ರಿ, ಹೋಗ್ಬೇಕಾಗ್ಯದ, ಅವರೆಲ್ಲ ಬಾ ಅಂದಾರ, ನಮ್ಗೆ ಹೋಗೋದಾಗವಲ್ರಿ.
ಅಲ್ರಿ, ಹಿಂಗ್ಯಾಕೆ ಡಿಲೇ ಮಾಡಕತ್ರಿ, ಹೋಗಿ ಜಲ್ದಿ ಮುಗಿಸ್ಬಿಡ್ಬೇಕಿಲ್ಲ.
ಸರ ನಿಮ್ಮ ಮುಂದಂತ ಹೇಳ್ತೀನಿ ರೀ, ಕರೆ ಹೇಳ್ಬೇಕಂದ್ರೆ ನನಗೆ ಕನ್ಯಾ ನೋಡಕ್ಕೆ ಹೋಗೋದ ಬೇಸರ ಆಗ್ಬಿಟ್ಟದ ನೋಡ್ರಿ. ಹೋಗೋದು, ಕನ್ಯಾ ನೋಡೋದು, ಅವ್ರ ಮನ್ಯಾಗ ನಾಷ್ಟ ಮಾಡೋದು, ಫೋನ್ ಮಾಡಿ ಹೇಳ್ತೀವಿ ಹೇಳ್ರಿ ಅಂತೇಳಿ ಅವರು ಹೇಳಿ ಕಳ್ಸೋದು, ಅಲ್ಲಿಗೆ ಅವ್ರು ಗಪ್ಪ ಆಗ್ಬಿಡೋರು. ಆ ಕಡೆಯಿಂದ ಏನೂ ಉತ್ತರನೇ ಬರೋದಿಲ್ಲ. ಎಷ್ಟಂತ ನೋಡ್ತಾರೆ ರೀ ಮನುಷ್ಯ, ಸಾಕು ಸಾಕಾಗ್ಯದ ನನಗೆ.
ಓ ಹಿಂಗಾಗ್ಯದ್ರಿ, ಅದೇ ಅಂತೀನಿ, ಅವ್ರು ಬಾ ಅಂದಾರಂದ್ರು ನೀವು ಹೆಂಗೆ ಸುಮ್ ಕೂತ್ರಪ್ಪ ಅನ್ಕೊಂಡೆ ನಾನು.
ಹೌದ್ರಪ್ಪ, ಎಲ್ಲಿ ಒಂದು ಸಜ್ಜ ಆಗವಲ್ಲು. ಹಳ್ಳ್ಯಾಗಿದ್ರ ಕನ್ಯಾ ಕೊಡಂಗಿಲ್ಲ ಅಂತೇಳಿ ಹುಬ್ಬಳ್ಳ್ಯಾಗ ದೊಡ್ಡ ಮನಿ ಹಿಡಿದು ಇಲ್ಲಿ ಮನಿ ಮಾಡಿಟ್ಟಿನಿ. ಇಲ್ಲೇನೋ ಏನಾರ ಒಂದು ತೆಗಿತಾರಂದ್ರೆ ಏನು ಹೇಳ್ತಾರಪ್ಪ.
ಯಾಕ್ರಿ ಸರ ಹಿಂಗ್ಯಾಕೆ ನಿಮ್ಮ ಮಂದ್ಯಾಗ?
ನೋಡ್ರಿ ಸರ, ಈಗ ಹಳ್ಳಿ ಅಂದ್ರೆ ಮೂಗು ಮುರಿತಾರ ನೋಡ್ರಿ ಒಟ್ಟ. ಅವ್ರು ಹುಡುಗಿಯರ್ಕಿಂತ ತಂದೆ ತಾಯಿನೇ ಮೂಗು ಮುರಿತಾರ್ರಿ. ನಮಗೆಲ್ಲ ರಗಡ್ ಆಸ್ತಿ ಅದ ರೀ, ಹೊಲ ಅದ, ಮನಿ ಅದ, ಹುಡುಗನು ಚಲೋ ಸಾಲಿ ಕಲ್ತಾನ, ಇನ್ನ ಏನು ಬೇಕನೇಪ್ಪ ಇವ್ರಿಗೆ, ಒಂದು ತಿಳಿಯವಲ್ದು ನನಗೆ.
ಸ್ವಲ್ಪ ದಿನ ಬೆಂಗಳೂರಾಗ ನೌಕರಿನೂ ಮಾಡಿದ ಕಾಣಿಸುತ್ತೆ ನಿಮ್ಮ ಮಗ, ಹೌದಲ್ರಿ?
ಹ್ಞೂ ರೀ, 4 ವರ್ಷ ಬೆಂಗಳೂರಾಗ ನೌಕರಿ ಮಾಡ್ಯಾನ. ಅಲ್ಲೇನಪ್ಪ 30-40 ಸಾವಿರ ರೂಪಾಯಿ ಕೊಡ್ತಾರ, ಎದಕ್ಕಾತದ, ನಮ್ಮದ ರಗಡ್ ಆಸ್ತಿ ಅದ, ನೋಡ್ಕೋತ ಇರಕಂತಿ ಬಾ ಅಂತೇಳಿ ಈ ಕಡೆ ಕರ್ಕೊಂಬಂದು ನೋಡ್ರಿ.
ಮತ್ ಚಲೋನೇ ಮಾಡಿದ್ ಬಿಡ್ರಿ, ರಗಡ ಆಸ್ತಿ ಅದ, ಒಬ್ಬನೇ ಮಗ ಅದಾನ, ನೋಡ್ಕೊಂಡಿರ್ತಾನ.
ನೀವು ಹಿಂಗಂತೀರಿ, ಆದ್ರೆ ನಾ ಮಾಡಿದ ದೊಡ್ಡ ತಪ್ಪಂದ್ರೆ ಅದೇ ನೋಡ್ರಿ. ಅವನೇನು ಅಲ್ಲಿ ಕೆಲಸ ಬಿಡಿಸಿ ಹಳ್ಳಿ ಕರ್ಕೊಂಬಂದ್ನಲ್ಲ, ಅಲ್ಲಿಗೆ ಕೂತು ತಂದಿಟ್ಟು ನೋಡಿ ನನ್ನ ಮಗನಿಗೆ ನಾನು.
ಏ ಹಂಗ್ಯಾಕಂತೀರಿ, ಇಷ್ಟು ದೊಡ್ಡ ಆಸ್ತಿ ಒಂಡ್ರಾಗಿ ಕೂತು ತಂದಿಟ್ಟೆ ಅದು ಅಂತ. ನಮ್ಮ ಕಡೆ ನೋಡ್ರಿ ಆಸ್ತಿ ಇತ್ತಂದ್ರೆ ಸಾಕು ನೋಡ್ರಿ, ಏನು ನೋಡಂಗಿಲ್ಲ ಮತ್ ನಾವು ಹೆಣ್ಣು ಕೊಡಕ.
ಇನ್ನೊಂದ್ರಿ, ಕನ್ಯಾ ನೋಡಕ್ ಹೋದಾಗ ಏನು ಕೇಳ್ತಾರ ಗೊತ್ತೇನ್ರಿ? ತಂದೆ ತಾಯಿ ಅದಾರೇನ್ರಿ, ಅಕ್ಕ ತಂಗಿಯರ್ ಅದಾರೇನ್ರಿ, ಇಬ್ಬರೇ ಇರ್ತಾರ ಏನ ಅಪ್ಪ ಅಮ್ಮ ಜೋಡಿನೇ ಇರ್ತೀರಿ, ಇಂಥವೆಲ್ಲ ಕ್ವಶನ್ ಕೇಳ್ತಾರ್ರಿ ಕನ್ಯಾ ನೋಡಕ್ ಹೋದಾಗ. ಇವು ಕೇಳೋ ಮಾತಿವು.
ಅಲ್ಲ ಇವನು ಅವನು ತಂದೆ ತಾಯಿ ಎಲ್ಲಾರ ಮಗ ಬಂದಿರ್ತಾನಂತೇನ್ರಿ ಮತ್ತ?
ಅದು ಸಂಬಂಧ ಇಲ್ರಿ ಅವರಿಗೆ, ತಂದೆ ತಾಯಿಂದರ ಬರಲಿ ಹೆಂಗಾರ ಬರಲಿ, ಒಟ್ಟು ಅಳಿಯ ಆಗಿ ಒಬ್ಬ ಇರ್ಬೇಕು ಅವ್ರಿಗೆ. ಮಗಳಿಗೆ ಏನೂ ತ್ರಾಸಾಗಿರ್ಬಾರ್ದು ಅಡುಗೆ ಮಾಡಕ, ಗಂಡ ಹೆಂಡತಿ ಇಬ್ಬರೇ ದೊಡ್ಡ ಊರಾಗಿರ್ಬೇಕು. ಅವ್ರ ತಂದೆ ತಾಯಿ ಹೆಂಗಾರ ಮಾಡಲಿ, ಅದನ್ನ ವಿಚಾರಣೆ ಇಲ್ಲ ಅವ್ರಿಗೇನು.
ಅಲ್ರಿ, ಮತ್ತ ತಮ್ಮನಿಗೂ ಸೊಸೆಯಾಗಿ ಕಳಿಸ್ತಿರ್ತಾರಲ್ಲ, ಅವರು ಹಂಗೆ ಕೇಳಿದ್ರಂದ್ರ ಅವಾಗ ಏನ್ ಮಾಡ್ತಾರಂತ?
ಅವಾಗೇನು ಮಾಡ್ತಾರೆ? ಏನು ಮಾಡೋಕ್ಕಾಗಂಗಿಲ್ಲ. ನಾವ್ ಹೆಂಗೆ ಅನುಭವಿಸ್ತಿರ್ತೀವಲ್ಲ, ಅವರು ಹಂಗೆ ಅನುಭವಿಸ್ತಾರ್ರಿ. ಇದು ಲೋಕಾರೂಢಿ ಹೊಂಟು ಬಿಟ್ಟದ್ರಿ ಹಿಂಗೆ. ಮೊನ್ನೆ ಅಂತೂ ಒಬ್ರು ಏನು ಕೇಳ್ತಾರೆ ಕನೆ ನೋಡಕ್ಕೆ ಹೋದಾಗ, ಮತ್ತು ನಿಮ್ಮ ಹೊಲಗಳು ಏನೋ ಹಳ್ಳ್ಯಾಗ ಭಾಳ ಅದಾವಂತ್ರಿ, ಏನು ಅಲ್ಲೇ ಶಿಫ್ಟ್ ಆಗೋದು ಏನಾರು ವಿಚಾರ ಅದೇನ್ರಿ ಹುಬ್ಬಳ್ಳಿ ಬಿಟ್ಟು ಅಂತ ಕೇಳ್ತಾರ್ರಿ. ಅವ್ರ ಪ್ಲ್ಯಾನ್ ಏನ್ರಿ, ಸುಮ್ಮ ಅಷ್ಟು ಹೊಲ ಮಾರ್ಕೊಂಬಂದ್ಬಿಡ್ರಿ ಅನ್ನೋ ಪ್ಲ್ಯಾನ್ ರೀ ಅವ್ರದ್ದು.
ಕರ್ಮಪ್ಪ, ಇದು ಎಂಥ ಕಾಲ ಬಂತು ಮಾರಾಯ ಈಗ. ಅಲ್ಲ, ಹೊಲ ಇಲ್ಲಂದ್ರ ಎಷ್ಟು ಅಳ್ತಿರ್ತಾರ ಒಬ್ಬೊಬ್ರು. ಈಗ ಹೊಲ ಮಾರ್ಕೊಂಬರ್ರಿ ಅನ್ನೋ ಲೆಕ್ಕದಾಗದಾರಂದ್ರ ಭಾರಿ ಆಯ್ತು ಬಿಡು.
ಅದ್ರಾಗ ಈಗಿನ ಹುಡುಗಿಯರಿಗೆ ಅಡಿಗೆ ಪಡಿಗಿ ಏನು ಗೊತ್ತಿಲ್ರಿ. ಮೊನ್ನೆ ಕನೆ ನೋಡಕ್ಕೆ ಒಂದು ಮನೆಗೆ ಹೋಗಿದ್ದೀವಿ ಅಂದಿಲ್ರಿ, ಚಾ ಮಾಡ್ಕೊಂಬಾರವಾ ಅಂದ್ ನೋಡ್ರಿ. ಆಕಿ ಕುಕ್ಕರ್ ಹೋಯ್ತ್ಲ ಒಳಗೆ. ಅಡಿಗೆ ಪಡಿಗೆ ಬ್ಯಾಡವಾ, ಒಂದು ಕಪ್ ಚಾ ಮಾಡ್ಕೊಂಬಂದ್ಬಿಡು ಅಷ್ಟೇ ಅಂತಂದೆ. ಹ್ಞೂ ರೀ ಅಂಕಲ, ಚಾನೇ ಮಾಡ್ಕೊಂಬರ್ತೀನಿ ರೀ ಅಂತ ಒಳಗೆ ಹೋದ್ಲು. ಅದು ಡೌಟ್ ಬಂದು ನಮ್ಮ ಮನೆ ಆಕಿ ಸುಮ್ ಕೂಡ್ಲಿಲ್ರಿ. ನಮ್ಮ ಹೆಣ್ಮಕ್ಳು ಒಳಗೆ ಹೋದ್ರು ಅಡಿಗೆ ಮನ್ಯಾಗ. ಹೆಂಗದ ಅಂತೇಳಿ ಮನೆ ನೋಡ್ತೀವಿ ಅನ್ನೋ ನೆವ ಮಾಡ್ಕೊಂಡು ಅಡಿಗೆ ಮನ್ಯಾಗ ಹೋಗಿ ನೋಡಿದ್ರ ಕುಕ್ಕರ್ನ್ಯಾಗ ಚಾ ಮಾಡಾಕತ್ತಾಳ್ರಿ ಆಕಿ. ಎಂಥ ಕರ್ಮ ಅಂತೀರ ಏನಂತೀರಿ ನೋಡಿದಕ್ಕೆ.
ಹಗ್ಗ ನಾವು ಹಿಂಗಿರ್ತಾರ್ರಿ.
ನಮ್ಮ ಹೆಣ್ಮಗಳು ಬಂದು ಕಿವ್ಯಾಗ ಹೇಳಿದ್ಲು, ಶಭಾಷ್ ಅಂದೆ ನಾನು. ಅಷ್ಟಕ್ಕೆ ಸುಮ್ಮಾದ್ವಿ. ಅವರು ಒಳಗೆ ಹೋಗಿ ಚಾ ಮಾಡ್ಕೊಂಬಂದು ಕೊಟ್ಲರಿ. ಹೆಂಗೋ ಮಾಡಿ ಬಂದು ಕೂತ್ಲ ಹುಡುಗಿ. ಏನವ ಬಕ್ರಿ ಪಲ್ಯ ಬರ್ತದನಂತ ಕೇಳಿದೆ ನೋಡ್ರಿ.
ಚಲೋನೇ ಉತ್ತರ ಕೊಟ್ಟಿರ್ಬೇಕ್ರಿ ಅದಕ್ಕೂ.
ಅವ್ರ ಅಪ್ಪ ಅವ್ವ ಆಕಿಗೆ ಉತ್ತರ ಕೊಡಾಕ ಬಿಡವಲ್ರಿ. ಬಕ್ರಿ ಪಲ್ಯ ಬರ್ತದನಂತ ಅಷ್ಟೇ ಕೇಳಿದ ತಡ ರೀ, ಅವ್ರ ಅಪ್ಪ ನಾನು ದಿಟ್ಟಿಸಿ ನೋಡಿದಿನ್ರಿ. ಆ ನೋಡೋದ್ ರೀತಿ ನೋಡ್ಬೇಕಾಗಿತ್ತು ನೀವು, ಭಾರಿ ಇತ್ತದು.
ನೋಡ್ರಿ, ಮತ್ತೆ ತಂದೆ ತಾಯಿ ಕೂತನೆ ಹಾಳು ಮಾಡ್ದಂಗಲ್ಲ ಮಕ್ಕಳು ಹಿಂಗಾದ್ರೆ. ಅಷ್ಟಕ್ಕೆ ಒಪ್ಕೊಂಬಂದ್ರೆ ಏನು ಮತ್ತೆ ಮುಂದೆ ಏನಾರು ಕೇಳಿದ್ರೆ ನೀವು?
ಮುಂದೇನಾಯ್ತ್ರಿ, ಅವ್ರಪ್ಪ ದಿಟ್ಟಿಸಿ ನೋಡೋದ್ ನೋಡ್ಯಾರ, ನಾನು ಸುಮ್ ಕೂಡ್ಲಿಲ್ಲ ಮಾರಾಯ. ಒಂದು ಹೆಜ್ಜೆ ಮುಂದೋಗಿ ಒಂದು ಹಾಡು ಹಾಡ್ತೇನವ ಅಂತ ಕೇಳಿದ್ ನೋಡ್ರಿ. ಅವ್ರ ಅವ್ವ ಬಂದ್ ನೋಡ್ರಿ ಅಡ್ಡ. ಅಯ್ಯ ಅಣ್ಣವ್ರ, ನಮ್ಮ ಅಣ್ಣನ ಮಗನಿಗೆ ಕೊಡೋದಂತೇಳಿ ಫಿಕ್ಸ್ ಮಾಡಿದ್ದೀವಿ ರೀ, ನಮ್ಮ ಮನೆಯವ್ರಿಗೆ ಗೊತ್ತೇ ಆಗಿಲ್ಲ, ಕರೆಸ್ಬಿಟ್ಟಾರ ನೋಡ್ರಿ ನಿಮ್ಮನ್ನ. ಅದಕ್ಕಂತಾನೆ ಒಂದು ಕಪ್ ಚಹಾ ಮಾಡಿಕೊಟ್ಟೆ ನಿಮ್ಗೆ, ಕುಡಿದು ದಯವಿಟ್ಟು ಹೋಗಿ ಬರ್ರಿ, ಫಿಕ್ಸ್ ಆಗ್ಯದ್ರಿ ನಮ್ಮ ಮಗಳಿಗೆ ಅಂತ ಅಂದೇ ಬಿಟ್ಲು.
ಅಲ್ಲಿ ನೋಡ್ರಿ, ಅಲ್ಲ ನೀವ್ ಯಾಕೆ ಸುಮ್ಮಿದ್ರಿ? ಇಷ್ಟೆಲ್ಲ ಗೊತ್ತಿತ್ತಂದ್ರೆ ನಮ್ಮನ್ನ ಯಾಕೆ ಕರ್ಸಿದ್ರವಾ ಅಂತ ಕೇಳಬೇಕಾಗಿತ್ತಿಲ್ಲ ನೀವು?
ಕೇಳಿದಿನ್ರಿ ನಾನು, ಸುಮ್ ಕೂಡ್ಲಿಲ್ಲ. ಕೇಳಿದಕ್ಕ ಅವ್ರೇನಂದ್ರು, ನಮ್ಮ ಮನೆಯವರು ನನಗೆ ಹೇಳಾರ ಕರೆಸಿಬಿಟ್ಟಾರಿ ನಿಮ್ಮನ್ನ, ಏನು ಮಾಡೋಕ್ಕಾಗಲ್ಲ ಈಗ, ಒಂದು ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ, ತಿಂದು ಹೋಗ್ರಿ, ತಪ್ಪು ತಿಳ್ಕೊಬೇಡ್ರಿ ಅಂತೇಳಿ ಕಳಿಸ್ಬಿಟ್ಲು.
ಅಲ್ರಿ, ಮೊದಲೇ ನಿಮ್ಮ ಮಂದ್ಯಾಗ ಕನ್ಯೆ ಸಿಗಂಗಿಲ್ಲ ಅಂತೀರಿ, ಅಂತದ್ರಾಗ ನೀವು ಹೋಗಿ ಅಡಿಗೆ ಬರ್ತದನವ ಒಂದು ಹಾಡು ಹಾಡು ಅಂತೇಳಿ ಹಳೆ ಕಾಲದ ಗತೆ ಕೇಳಕ್ ಹೋದ್ರ ಮತ್ತೆ ಏನು ಮಾಡ್ಬೇಕು ಅವರು? ಅದಕ್ಕೆ ಏನೋ ಒಂದು ಸುಳ್ಳು ಹೇಳಿ ಸಾಗ ಹಾಕ್ಬಿಟ್ರೆ ನಿಮ್ಮನ್ನ ಅಷ್ಟೇ.
ಏ, ಇಷ್ಟು ಡಿಮ್ಯಾಂಡ್ ರೀ ತೀರಾ. ನಮ್ಮ ಕಾಲ್ದಾಗ ಹೆಂಗಿತ್ತಂದ್ರಿ, ನಮ್ಮ ಮದ್ವೆಯಾಗ ನೋಡ್ರಿ, ನಮ್ಮವ್ವ ಬೀಗರ ಜೊತೆ ಇಷ್ಟು ಜಗಳ ತೆಗದ್ಲಲ್ರಿ. ರುಕೋತ್ ಕೂತೀವಿ, ಒಂದೇನೋ ಹಾಕಿದ್ರಾಗ ಒಂದು ಸ್ವಲ್ಪ ಜೋರಾಗಿ ಹಾಕಿಬಿಟ್ನಂತ್ರಿ ಅವ ಬಡ್ಸವ. ದೊಂದು ಜಗಳ 12 ಗಂಟೆಗೆ ರಾತ್ರಿ. ಅಷ್ಟು ಜಗಳ ತೆಗದ್ಲು ರೀ. ಹಂಗೆಲ್ಲ ನಡೀತಿತ್ತು ಅವಾಗ. ಈಗಿದ್ರ ಬರೇ ಒಂದು ಹಾಡ ಹಾಡ ಅಂದಿದ್ದಕ್ಕೆ ಎದ್ದು ಓಡಿಸ್ತಾರ ರೀ.
ನಾವು ನೋಡಿ ಹೇಳ್ರಿ, ನಿಮ್ಮ ಮಂದಿ ಲಗ್ನಕ್ಕೆ ಹೋದಾಗ ರಗಡ್ ಕಾಡ್ಸಿರಿ ನೀವು. ಅವಾಗ ನೀವು ಹೊರಗೋಳು ಅಂತೇಳಿ ಮೆರೆದು ಅಷ್ಟು ಕಾಡ್ಸಿದ್ಕನೆ ಈಗ ನಿಮಗೆ ಇಂಥ ಗತಿ ಬಂದದ.
ಹೌದೌದ್ರಿ, ಅವಾಗ ಹೊರಗೊಳ್ದು ಭಾಳ ನಡೀತಿತ್ತಲ್ರಿ. ಮತ್ತು ಗಂಡಿನವ್ರ ಮನೆಯವ್ರು ಅಂದ್ರೆ ಏನು ಬಂದ್ರ ಅಂದ್ರೆ ಹೆಣ್ಣಿನವ್ರ ಮನೆಯವ್ರು ಗಡ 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 ನಡಗ್ತಿದ್ರಿ. ನಾವು ನೋಡಿವಲ್ರಿ ನಮ್ಮ ಕಡೆ ಎಲ್ಲ. ಅವಾಗ ನಾವು ನಿಮ್ಮ ಮಂದಿ ಲಗ್ನಕ್ಕೆ ಭಾಳ ಹೋಗಿವ್ರಿ.
ಏನು ನಡ್ದದ ಮಾತುಕತೆ? ಏನ ಕನ್ಯೆ ವರ ಅನ್ನಕತ್ತೀರಿ? ಈಗೇನದ ರೀ ಮತ್ತೆ? ಅದೇ ಕನ್ಯಾ ವಾರದ್ದು ಮಾತಾಡೋದ ಮಾತುಕತೆ ಈಗ, ಮತ್ತೇನು ಇಲ್ಲ ಈಗ. ಇನ್ನೇಗಾರ ಅಲ್ಲಿ ಕಟ್ಟಿ ಕೂತು ಅದೇ ಮಾತಾಡಕತ್ತಿದ್ರು. ಎಲ್ಲೋದ್ರು ಇದ್ದಿದ್ದೆ ನೋಡು, ಕನ್ಯಾ ದಬ್ಬ ಭಾರಿ ಡಿಮ್ಯಾಂಡ್ ಆಯ್ತು ಬಿಡ್ರಿ. ಮುಗಿಯಂಗಿಲ್ಲ ಬರ್ರಿ ಅದು. ನಿಂತ ಮಾತಾಡ್ತಿರಲ್ಲ, ಕೂಡ್ ಬರ್ರಿ ಈ ಕಡೆ. ಮೊನ್ನೆ ಹೋಗಿದ್ದಿಲ್ಲ ನೋಡಕ್ಕೆ, ಅದನ್ನು ಸೆಟ್ ಆಗಲಿಲ್ಲಲ್ಲ? ಏ ಇಲ್ರಿ, ಅದೇ ಹೇಳಿದ್ನಲ್ರಿ ಅವತ್ತ ನಾ ಒಂದೆರಡು ಪ್ರಶ್ನೆ ಕೇಳಿದೆ, ಅದಕ್ಕೆ ವಾಪಸ್ ಕಳಿಸಿಬಿಟ್ರ ಅಂತೇಳಿ ಅಲ್ಲಿಗೆ ನಿಂತದ್ರಿ. ಮತ್ತೆ ಎಲ್ಲಿ ನೋಡಕ್ಕೆ ಹೋಗಿಲ್ರಿ ನಾನು. ನೋಡ್ರಿ ಸಾಮಾನ್ಯರ, ನಾ ಇದ್ದದ್ದು ಹೇಳ. ಈಗ ಏನದಂದ್ರೆ ಪಿಜ್ಜಾ ಬರ್ಗರ್ ಕಾಲದ ರೀ ಈಗ. ಮೊದ್ಲಿನಂಗೆ ಇರು ಅಂದ್ರೆ ಆಗಂಗಿಲ್ಲ ಈಗ. ಹುಡುಗ ಹುಡುಗಿ ಒಪ್ಪಿದ್ರೆ ಸುಮ್ಮ ಮುಗಿಸ್ಬಿಡ್ರಿ. ಆ ಪ್ರಶ್ನೆ ಈ ಪ್ರಶ್ನೆ ಏನು ಕೇಳಕ್ಕೆ ಹೋಗ್ಬೇಡ್ರಿ. ನಿನ್ನ ಮಗ ಚಂದ ಇರ್ಬೇಕಂದ್ರೆ ಸುಮ್ಮ ಯಾವ್ದಾರ ಒಂದು ಮದುವೆ ಮಾಡಿಬಿಡ್ರಿ. ಅಲ್ರಿ ಭಾಸ್ಕರ, ನಾ ಏನಂತ ಕೇಳೀನಿ, ಕೇಳಬಾರ್ದಾರ ಏನು ಕೇಳೀನಿ ಹೇಳ್ರಿ ನೀವು. ನೀವೇನು ಕೇಳಿರಲ್ಲ ಅದೇ ಹೆಚ್ಚ್ರಿ. ಈಗ ನಮ್ಮ ಹುಡುಗರ ಏನು ಸುದ್ದದವ್ರಿ? ನಮ್ಮ ಹುಡುಗರು ಏನು ಒಪ್ಪಿಟ್ಕೊಳ್ಳೋದು ಅಷ್ಟ್ರಾಗದ? ಹೇಳೋದು ಹತ್ತು ಕೇಳ್ತಾವ್ರಿ. ಒಂದು ಸಂಧ್ಯಾ ವಂದನ ಅಂತವ, ಒಂದು ದೇವ್ರ ಪೂಜೆ ಅಂತವ, ಏನೂ ಇಲ್ಲ. ಸ್ನಾನ ಮಾಡಿದ್ವನ ಕುಂಡೆ ಗಾಡಿ ಇಟ್ಕೊಂಡು ಹೊಂಟು ಬಿಡ್ತಾರ. ಮತ್ತು ನಮ್ಮದರ ಏನು ಸುದ್ದದ ನಮ್ಮ ಹುಡುಗರ್ದರ? ಹೌದು ಬಿಡ್ರಿ, ಅದು ಕರೆ ಅದಾದ್ರ ನಾವರ ಎಲ್ಲಿ ಹಳ್ಳ್ಯಾಗ ಅವಾಗ ದಿನ ದಿನ ಪೂಜೆ ಮಾಡ್ತಿದ್ವಿ ರೀ, ಅಮಾಸಿ ಹುಣ್ಣಿಮೆಗೆ ಮಾಡ್ತಿದ್ವಿ. ನಮ್ಮ ಕಾಲಕ್ಕಿಂತವೆಲ್ಲ ಎಲ್ಲಿ ಕೇಳ್ತಿದ್ರಿ ಹೇಳ್ರಿ? ಅದು ಮೊದಲಿತ್ರಿ, ಈಗ ಹಂಗಿಲ್ಲ. ಈಗ ಈ ಸ್ಮಾರ್ತರು ವೈಷ್ಣವರು, ಸ್ಮಾರ್ತ್ರ ಮನೆಗೆ ವೈಷ್ಣವ್ರ ಕನ್ಯೆ ಕೊಡಂಗಿಲ್ಲ, ಅದು ಇದು ಭಾಳ ನಡ್ದಾವಲ್ರಿ ಈಗ, ಒಂದು ಹೇಳಂಗಿಲ್ಲದು. ಹೌದು ನೋಡ್ರಿ, ಅದೊಂದು ಭಾಳಪ್ಪ. ನಮ್ಮಲ್ಲಿ ಒಗ್ಗಟ್ಟ ಇಲ್ರಿ ಮೊದಲು ಹೇಳ್ಬೇಕಂದ್ರ. ಹಿಂಗಾಗಿ ನಮ್ಮ ಸಮಾಜದವ್ರಿಗೆ ಒಟ್ಟ ಎಲ್ಲಿ ಬೆಲೆನೇ ಇಲ್ಲಾರ್ದಂಗೆ ಆಗ್ಬಿಟ್ಟದ್ರಿ. ರಾಜಕಾರಣಿಗಳು ಸಹಿತ ನಮ್ಮನ್ನು ಭಾರಿ ಚಂದ ಯೂಸ್ ಮಾಡ್ಕೋತಾರ ರೀ. ಈಗ BJP ಏನಂತಾರ್ರಿ, ಇವ್ರು ಓಟ್ ಹೆಂಗಿದ್ರು ನಮಗೆ ಬರ್ತಾವ, ಇವಕ್ಕೆ ಏನು ಮಾಡಿದ್ರೆ ನಡೀತದ ಬಿಡು ಅನ್ನಂಗೆ ಅವ್ರಿಗೆ ಆಗ್ಯದ್ರಿ. ಈ ಕಾಂಗ್ರೆಸ್ನವ್ರು ಏನಂತಾರ, ಇವ್ರು ಓಟ ನಮಗೆ ಬರಂಗಿಲ್ಲ, ಇವ್ರಿಗೆ ಯಾಕೆ ಕೆಲಸ ಮಾಡಿಕೊಡ್ಬೇಕಂತ ಅವ್ರು ಅಂತಾರ. ಹಂಗಾಗಿ ನಡುವೆ ಹೆಂಗೆ ಆಗ್ಬಿಟ್ಟಿವಿ ಅಂದ್ರೆ ನಾವು ಎದಕ್ಕೂ ಉಪಯೋಗ ಇಲ್ಲಾರ್ದಂಗೆ ಆಗ್ಬಿಟ್ಟಿವಿ ನೋಡ್ರಿ. ಹೌದ್ರಿ, ನೀವು ಅನ್ನೋದು ಕರೆಯೋದಾದ್ರ ನಮ್ಮಲ್ಲೇ ಒಗ್ಗಟ್ಟಿಲ್ಲಲ್ರಿ. ಮೊದಲ ಅಷ್ಟ್ರು ಸಮಾಜದವ್ರು ಸೇರಾಕ ಅಂತೇಳಿ ಒಂದು ಯಾವ್ದಾರ ಸಭೆ ಕರೆದಿದ್ರಂದ್ರ ಅಲ್ಲಿ ಯಾರೂ ಇರಂಗಿಲ್ಲ ನೋಡು, ತಮ್ಮ ತಮ್ಮ ಕೆಲಸ ನೋಡ್ಕೊಂಡು ಹೋಗ್ಬಿಡ್ತಾರ. ಹಂಗಾದಾಗ ಆತವಾರಿ ಕೆಲಸ. ಅದೇ ರೀ, ಮತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಧ್ವನಿ ಎತ್ತಿ ಕೇಳಿದ್ವಿ ಅಂದ್ರೆ ಏನಾರ ಆತಿತ್ತು. ನಮ್ಮ ನಮ್ಮ ಕೆಲಸ ನೋಡ್ಕೊಂಡು ನಾವು ಹೋಗ್ಬಿಡ್ತೀವಿ, ನಮ್ದು ಎಷ್ಟು ದುಡಿತೀವಿ ಅಷ್ಟು ಬಂದ್ರೆ ಸಾಕಪ್ಪ, ನಮ್ಗೆ ಯಾರ್ದು ಏನು ಬೇಡ ಅನ್ನಂಗೆ ಕೂತಿರ್ತೀವಿ ನಾವೇ. ಮತ್ತು ಅವ್ರು ಯಾಕೆ ಮನೆಗೆ ಬಂದು ಕೊಡ್ತಾರ್ರಿ? ನಾವು ಒಂದು ಸಮಾಜ ಕಟ್ಕೋಬೇಕು, ಈ ದನಿ ಎತ್ತಿ ಕೇಳಬೇಕು, ನಮ್ಮದು ಕೊಡ್ರಪ್ಪ, ನಾವು ಅದ ಓಟು ಅಂತೇಳಿ ಏನ್ರಿ ಕೇಳಿದ್ರೆ ಆತದ. ಯಾರು ಬರಾಕ ತಯಾರಿಲ್ಲ ಅಂದ್ರೆ ಏನಾತದ ಹೇಳ್ರಿ? ರಾಜಕಾರಣಿಗಳು ಭಾಷಣ ಮಾಡೋ ಮುಂದಾಗ ನೀವು ಅಬ್ಸರ್ವ್ ಮಾಡಿ ನೋಡ್ರಿ, ಎಲ್ಲ ಸಮಾಜದ ಮೀಸಲಾತಿ ಬಗ್ಗೆ ಮಾತಾಡ್ತಾರ್ರಿ. ಆದ್ರೆ ಬ್ರಾಹ್ಮಣ ಸಮಾಜದ ಬಗ್ಗೆ ಒಬ್ರು ಬಾಯಾಗನು ಬರಂಗಿಲ್ರಿ. ನಾನು ಎಷ್ಟು ಕೇಳೀನ್ರಿ ಭಾಷಣಗಳನ್ನ, ಎಲ್ಲೆಲ್ಲಿ ಮಾತಾಡಿದ್ ನೋಡಿಲ್ ಬಿಡ್ರಿ ನಾನು. ಕಾರಣ ನಾವೇ ರೀ, ನಮ್ಮ ಹತ್ರ ಒಗ್ಗಟ್ಟಿಲ್ಲಾರ್ದನೆ ಇದಕ್ಕೆ ಕಾರಣ. ನಾ ಎತ್ತಿ ದನಿ ಎತ್ತಿ ಹೇಳ್ತೀನಿ ನೋಡ್ರಿ, ನಮ್ಮಲ್ಲಿ ಯಾವಾಗ ಒಗ್ಗಟ್ಟು ಬರ್ತದಲ್ರಿ ಅವಾಗ ಏನಾರ ನಮ್ಗೆ ಸಿಗುತ್ತದ. ಇಲ್ಲಿ ತನ ಏನೇನೇನೂ ಇಲ್ಲ ನೋಡ್ರಿ.
ಹೋಗ್ಲಿ ಬಿಡ್ರಿ, ಒಮ್ಮಿಂದೊಮ್ಮೆ ಅಷ್ಟೇ ಯಾಕೆ BP ಏರ್ಸ್ಕೋತೀರಿ? ಹೌದು ಬಿಡ್ರಿ, ಅದು ಕರೆ ಅದ. ನೀವು ಯಾರ ತಂಟಕ್ಕೂ ಬರಂಗಿಲ್ಲ, ಎಲ್ಲಿ ಜೋರು ಆವಾಜ್ ಹಾಕಂಗಿಲ್ಲ, ನಮ್ಗೆ ಯಾಕೆ ಬೇಕು ಬಿಡು ಅಂತೇಳಿ ಸುಮ್ಮ ಸಂಭಾಯಿತರ ಗತಿ ಇರ್ತೀರಲ್ಲ, ಅದು ಒಂದು ರೀತಿ ಉಪಯೋಗ ಮಾಡ್ಕೋತಾರ ನಂಗೆ ಅನಿಸ್ತದ್ರಿ. ಹೋಗ್ಲಿ ಬಿಡ್ರಿ, ಈಗ ಯಾಕೆ ಮಾತಾವೆಲ್ಲ, ಈಗೇನದ ಅಷ್ಟು ಮಾತಾಡ್ರಿ.
ಅದೇ ಆಗಿಬಿಟ್ರದ್ರಿ ನಮ್ಮದು. ನಮ್ಗೆ ಯಾಕೆ ಬೇಕು ಬಿಡು, ನಮ್ಗೆ ಯಾಕೆ ಬೇಕು ಬಿಡು ಅಂದನೇ ಎಲ್ಲರೂ ಸುಮ್ಮ ಕುಡಾಕತ್ಬಿಟ್ಟಿವ್ರಿ. ನಾನು ಹಿಡ್ಕೊಂಡೆ ಹೇಳ್ತೀನಲ್ರಿ, ಯಾವ ಅದಕ್ಕೂ ಇಲ್ಲಿ ನೋಡ್ರಿ ಮುಂದೆ ಹೋಗುದು ನಾವು. ನಾವು ಸುಮ್ ಕೂತವಿ ಅಂತಾರ ತಿಳಿದರ ಮಾಡ್ತಾರ ಅವ್ರ ರಾಜಕಾರಣಿಗಳು ಏನಾರ? ಹ್ಞೂ ಹ್ಞೂ ಏನೂ ಇಲ್ಲ, ಹೆಂಗಿದ್ರು ಸುಮ್ ಕೂತಾರ. ನಮ್ಮ ಓಟ್ ನಮಗೆ ಬರ್ತಾವ, ಯಾಕೆ ಬೇಕು ತಲೆ ಯಾಕೆ ಕೆಡ್ಸ್ಕೋಬೇಕು, ಬಂದು ಕೇಳಿದ್ರ ಅವಾಗ ಏನಾರ ನೋಡಿದ್ರೆ ಆಯ್ತು ಅಂತ ಅಂತಾರ ಅವ್ರು. ಮತ್ತೆ ಹೋಗ್ಲಿ ಬಿಡ್ರಿ, ಈ ರಾಜಕಾರಣಿಗಳು ಉಸಾವರಿನೇ ಬೇಡ ನಮಗೆ. ಅದನ್ನ ಬಗ್ಗೆ ಮಾತಾಡಕ್ಕೆ ನಿಂತಂದ್ರೆ ನನಗೆ ತಲೆ ಕೆಟ್ಟು ಹೋಗ್ಬಿಡ್ತದ. ನಮ್ಗೆ ನಮ್ಮ ಕನ್ಯೆ ಸಿಗ್ಲಾರ್ದಂಗೆ ಆಗ್ಯಾವ, ಏನು ಮಾಡ್ಬೇಕಂತ ಅದರದ ಚಿಂತೆ ದೊಡ್ಡದಾಗ್ಬಿಟ್ಟದ ನನಗೆ. ಹೋಗ್ಲಿ ಬಿಡ್ರಿ, ಅವ್ರು ಕೊಟ್ಟಿದ್ದು ಎಷ್ಟಾಗುತ್ತಾ ಅವ್ರ ಜಗಳನೇ ಅವ್ರಿಗೆ ರಗಡ ಆಗ್ಬಿಟ್ಟದ್ರಿ. ನಮಗೇನು ಮೀಸಲಾತಿ ಕೊಡೋದ ಬೇಡ, ಅವ್ರ ಜಗಳ ನಿಂದ್ರಿಸಿದ್ರೆ ಸಾಕಾಗ್ಯದ ನೋಡ್ರಿ ನಮಗೆ. ಏ ಹೌದ್ರಿಪ್ಪ, ಹಂಗೆ ಆಗ್ಯದ ಈಗ. ಅಲ್ಲ, ತಮಗಂತಾನೆ ಒಂದು ಸ್ಥಾನ ಇರ್ತದ, ದೊಡ್ಡ ದೊಡ್ಡ ಸ್ಥಾನದಾಗಿರ್ತಾರೆ ರಾಜಕಾರಣಿಗಳಾಗಿ. ಅಲ್ಲಿ ಅಸೆಂಬ್ಲಿ ಒಳಗೆ ಹೆಂಗೆ ಜಗಾಡ್ತಾರೆ ನೋಡಿದ್ರೆ, ಜೋರು ಒದ್ರದೇನು ಕೈ ಕೈ ಹಿಡಿದು ಜಗಾಡ್ತಾವ, ಪೊಲೀಸರು ಎತ್ಕೊಂಡ ಹೋತಾರ. ಥೂ, ಈ ರಾಜಕಾರಣಿ ಹೊಲಸು ರಾಜಕಾರಣಿ ಆಗ್ಬಿಟ್ಟದ್ರಿ ಈಗ. ಆ ವಾರ್ತಾ ಹಚ್ಚಿದ್ನಿ ಅಂದ್ರೆ ನಾನು ಏನು ಅಡುಗೆ ಮನೆಗಿದ್ಲಂದ್ರ ಅವ್ರು ಜಗಾಡೋದು ನೋಡಿ ಟಿವಿ ಬಂದ್ ಮಾಡ್ತೀರಿ ಏನು ಏನು ಮಾಡ್ತೀರಿ ನೀವು? ನನಗಂತೂ ಸಿಟ್ಟ ಬರ್ತದೆ ನೋಡ್ರಿ, ಆ ಟಿವಿ ಬಂದ್ ಮಾಡ್ರಿ ಮೊದಲು, ಅವ್ರು ಒದ್ರದು ಕೇಳ್ದಂಗ್ಲ ನನಗಂತೇಳಿ ಜೋರು ಆವಾಜ್ ಹಾಕ್ಬಿಡ್ತಾಳ್ರಿ, ಟಿವಿನೇ ಬಂದ್ ಮಾಡಿಬಿಡ್ತೀನಿ ರೀ. ಅಷ್ಟು ಹೊಲಸನೇ ಆಗ್ಬಿಟ್ಟದ ಬಿಡ್ರಿ ಈಗ ರಾಜಕಾರಣ.
ಹೌದ್ರಿ, ಬರೀ ಜಗಳದಾಗ ಬಂತವ್ರದ್ದು. ಎಲ್ಲರೂ ಸ್ವಾರ್ಥಿಗಳು ನೋಡ್ರಿ ರಾಜಕಾರಣಿಗಳು, ನೀವೇನ್ರ ಅನ್ರಿ, ಎಲ್ಲರೂ ಸ್ವಾರ್ಥಿಗಳೇ.
ನಾವು ಮಾತಾಡಿದ್ರಾಗ ಏನಾರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ರೀ. ಆದ್ರೆ ನಾ ಅಂತೂ ಇದ್ದದ್ದು ಹೇಳೀನಿ ಅಂತೇಳಿ ನನಗೆ ಹಂಗೇನು ನನಗೆ ಗಿಲ್ಟ್ ಫೀಲ್ ಆಗಾಕತ್ತಿಲ್ಲ, ಇದ್ದದ್ದು ಹೇಳೀನಿ ಅಂತ ನಮಗೆ ಅನಿಸ್ತದ. ದಯವಿಟ್ಟು ಕ್ಷಮಿಸಿಬಿಡ್ರಿ ಏನಾರ ತಪ್ಪಾಗಿತ್ತಂದ್ರೆ. ನಮ್ಮ ವಿಡಿಯೋ ನೋಡೋ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ, ಆಲ್ ಅಂತ ಹೊಡೀರಿ, ನೋಟಿಫಿಕೇಶನ್ ಬರ್ತದ. ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿಬಿಡ್ರಿ ಇದ್ರ ಬಗ್ಗೆ.
ಹಾಂ ಹೌದ್ರಿ, ನಿಮಗೆ ಈ ವಿಡಿಯೋದ ಬಗ್ಗೆ ಏನಾರ ಇರಲಿ, ಏನು ಅನಿಸ್ತದಲ್ಲ ಎಲ್ಲ ಕಮೆಂಟ್ ಮೂಲಕ ಹಾಕ್ರಿ.